17ನೇ ತಾರೀಕು ಏನು ಕುರುಗಲ್ ಮತ್ತು ವೇಮಗಲ್ ಪಟ್ಟಣ ಪಂಚಾಯತಿ ಎಲೆಕ್ಷನ್ ಡಿಕ್ಲೇರ್ ಆಗಿದೆಯೋ, ಏನು NDA ಅಭ್ಯರ್ಥಿಗಳು ಆಯ್ಕೆ ಮಾಡಬೇಕು ಅಂತ ಏನು ಇವತ್ತು ನಾವು BJP ಮತ್ತು JDS ಮುಖಂಡರೆಲ್ಲ ಸೇರಿ ಮಾತಾಡಿದೀವೋ, 17 ಕ್ಷೇತ್ರದಲ್ಲೂ NDA ಅಭ್ಯರ್ಥಿಗಳು ಹಾಕೋಕ್ಕೆ ಪಟ್ಟಿ ರೆಡಿ ಮಾಡಿದ್ದೀವಿ.
ಮಧ್ಯಾಹ್ನ ಒಂದು ಅರ್ಧ ಗಂಟೆ ನೀವು ಸಿಕ್ಕಪ್ಪ. ಸಿಕ್ಕಪ್ಪ, ನಾನು ಮಾತಾಡ್ತೀನಿ, ಬಾ ನೀನು.
ಅದರಲ್ಲಿ 9 ಕ್ಷೇತ್ರದಲ್ಲಿ BJPಯವರು ಮತ್ತು 8 ಕ್ಷೇತ್ರದಲ್ಲಿ JDS ಅಭ್ಯರ್ಥಿಗಳು ಆಯ್ಕೆ ಮಾಡಿದ್ದೀವಿ. ಒಮ್ಮತವಾಗಿ ಎಲೆಕ್ಷನ್ ಫೇಸ್ ಮಾಡಿ 17 ಕ್ಷೇತ್ರದಲ್ಲಿ ಗೆಲ್ಲಬೇಕು ಅಂತ ಏನೋ ಒಂದು ನಿರ್ಧಾರ ತಗೊಂಡು ಇವತ್ತು ಒಂದು ಆತ್ಮವಿಶ್ವಾಸದಲ್ಲಿ ನಾಯಕರೆಲ್ಲ ಒಪ್ಪಿಗೆ ತಗೊಂಡು 17 ಜನನ್ನು ಗೆಲ್ಸ್ಕೊ
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಬರಬೇಕು ಅಂತ ಒಂದು ನಿರ್ಧಾರ ತಗೊಂಡಿದ್ವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಶೇರಿಂಗ್ ಎಲ್ಲ ಇದೆ ಸರ್? ಎಷ್ಟು BJP, ಎಷ್ಟು
ಅದೇ 9 BJP ಮತ್ತು 8 JDS ತಗೊಂಡಿದ್ದಾರೆ.
ಕಾಂಗ್ರೆಸ್? ಈಗ
ಇವಾಗ ನಿಮಗೆ ಗೊತ್ತು, 2 ವರ್ಷದಿಂದ ಏನು ಕಾಂಗ್ರೆಸ್ ಸರ್ಕಾರ ಆಡಳಿತ ಮಾಡಿದ್ಯೋ, 2 ವರ್ಷ 2 ತಿಂಗಳಾಗಿದೆ.
2.5 ವರ್ಷ,
ಏನು ಇಲ್ಲ, 2 ವರ್ಷ 2 ತಿಂಗಳು ಏನು ಆಡಳಿತ ಮಾಡ್ತಾ ಇದೆ.
2.5 ವರ್ಷ.
ಎಲ್ಲ ವಸ್ತುಗಳಾದರೂ ಆಗಲಿ ಏನೋ ಬೇರೆ ಎಲ್ಲ ಇದಕ್ಕೆ ಟ್ಯಾಕ್ಸ್ ಹಾಕ್ಕೊಂಡೇ ಬರ್ತಿದ್ದಾರೆ. ಏನು ಬಸ್ ಚಾರ್ಜಸ್ ಅಂದ್ರೆ ಅದ್ರ ಮೇಲೂ ಟ್ಯಾಕ್ಸ್ ಮಾಡಿದ್ರು, ಎಲೆಕ್ಟ್ರಿಸಿಟಿ ಮೇಲೂ ಚಾರ್ಜ್ ಮಾಡಿದ್ರು, ಹಾಲು ಮೇಲೆ, ಮೊಸರು ಮೇಲೆ, ಏನು ಸಬ್ ರಿಜಿಸ್ಟರ್ ಆಫೀಸಲ್ಲಿ ಏನಾದರೂ ಮಾಡ್ಬೇಕು ಎಲ್ಲದರಲ್ಲೂ ಟ್ಯಾಕ್ಸಸ್ ಹಾಕ್ಕೊಬಂದು ಮತ್ತೆ ಚಾರ್ಜಸ್ ಎಕ್ಸ್ಟ್ರಾ ಮಾಡ್ಕೊ ಬಂದಿದ್ದಾರೆ.
ಸಬ್ ರಿಜಿಸ್ಟ್ರಾರು.
ಮತ್ತೆ ಏನು ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಏನು ಮಾಡಿದ್ದಾರೆ 2 ವರ್ಷದಿಂದ ಅಂದರೆ ಇವತ್ತು ಇವಾಗ್ಲವರೆಗೂ ಶೂನ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ.
ಪೆಟ್ರೋಲ್ ಡೀಸೆಲ್ 3 ರೂಪಾಯಿ ಹೆಚ್ಚಿದ್ರಲ್ಲ.
ಏನು MLA, ಒಬ್ಬೊಬ್ಬ MLAಗೆ 10 ಕೋಟಿ ಕೊಡ್ತೀವಿ ಅಂತ ಹೇಳ್ತಾರೋ ಅದು ಇನ್ನ ಪೇಪರ್ ಮೇಲೆ ಇದೆ. ಇವತ್ತು ಮತ್ತೆ ಹೊಸದಾಗಿ ಏನು ಒಂದು 15 ದಿನ ಹಿಂದೆ 50 ಕೋಟಿ ಕೊಡ್ತೀನಿ ಅಂತ ಏನು ಹೇಳ್ತಾರೆ, ಇದೆಲ್ಲ ಪೇಪರ್ಗಳಲ್ಲಿ ಇದೆ ಹೊರತು ಇದು ಯಾವತ್ತು ಆ ಕ್ಷೇತ್ರ ಜನತೆಗೆ ಉಪಯೋಗ ಆಗಕ್ಕೆ ಯಾವುದೂ ಆಗಿಲ್ಲ. ಅಭಿವೃದ್ಧಿ ಕಾರ್ಯಕ್ರಮಗಳು ಇನ್ನೂ ಇವತ್ತವರೆಗೂ ಶೂನ್ಯ ಆಗಿದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಅಲ್ಲಿ
ಇವೆಲ್ಲ ಮುಂದೆ ಇಟ್ಕೊಂಡು ನಾವು ಈ ಎಲೆಕ್ಷನ್ ಏನು ಪಟ್ಟಣ ಪಂಚಾಯತಿ ಎಲೆಕ್ಷನ್ ಮಾಡ್ತೀವೋ ಅದರ ಆಧಾರದ ಮೇಲೆ ನಾವು ಎಲೆಕ್ಷನ್ ಫೇಸ್ ಮಾಡ್ತೀವಿ. ಮತ್ತು ಏನು ನಮ್ಮ NDA ಸರ್ಕಾರ, ಮೋದಿ ಅವರು ಸರ್ಕಾರ ಏನು ಒಂದು ಒಳ್ಳೆ ಕೆಲಸಗಳು ಮಾಡ್ಕೊ ಬಂದಿದೆಯೋ, ಆಮೇಲೆ ಇವೆಲ್ಲ ವಿಚಾರಗಳು ಮುಂದೆ ಇಟ್ಟುಕೊಂಡು ನಾವು ಎಲೆಕ್ಷನ್ ಫೇಸ್ ಮಾಡೋಕ್ಕೆ ಸಿದ್ಧವಾಗಿದ್ದೀವಿ.
ಆ ಭಾಗದಲ್ಲಿ KC ಕೊಟ್ಟಿದ್ದು ಮತ್ತು ಕೈಗಾರಿಕೆಗಳ.